ಪ್ರಜ್ವಲ್ ರೇವಣ್ಣ ವಿರುದ್ಧ ಎಸ್ಐಟಿಯಲ್ಲಿ ದಿನಕ್ಕೊಂದು ದೂರು ದಾಖಲಾಗ್ತಾ ಇದೆ. ಇವತ್ತು ಎಸ್ಐಟಿ ಮುಂದೆ ಮತ್ತೊಬ್ಬ ಸಂತ್ರಸ್ತ ಮಹಿಳೆ ಹಾಜರಾಗಿದ್ದಾರೆ. ಈಗಾಗಲೇ ಐವರು ಸಂತ್ರಸ್ತೆಯರ ಹೇಳಿಕೆ ದಾಖಲಾಗಿದೆ ಎಸ್ಐಟಿ ಮುಂದೆ. ಈಗ ಮತ್ತೊಬ್ಬ ಮಹಿಳೆ ಪ್ರಜ್ವಲ್ ರೇವಣ್ಣ ವಿರುದ್ಧ ದೂರು ದಾಖಲಿಸಲು ಬಂದಿದ್ದಾರೆ. ಒಟ್ಟು ಆರು ಸಂತ್ರಸ್ತೆಯರಿಂದ ಈವರೆಗೆ ಹೇಳಿಕೆ ದಾಖಲು. ಎಸ್ಐಟಿ ಅಧಿಕಾರಿಗಳು ಆರು ಮಹಿಳೆಯರಿಂದ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಮೂರು ಎಫ್ಐಆರ್ ದಾಖಲಾಗಿದೆ. ಎರಡು ಅತ್ಯಾಚಾರದ ಆರೋಪದ ಮೇಲೆ ಎಫ್ಐಆರ್, ಒಂದು ಲೈಂಗಿಕ ದೌರ್ಜನ್ಯದ ಆರೋಪದ ಮೇಲೆ ಎಫ್ಐಆರ್. ಮೂರು ಎಫ್ಐಆರ್ಗಳು ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾದ್ರೆ ಒಂದು ಎಫ್ಐಆರ್ ಎಚ್ ಡಿ ರೇವಣ್ಣ ವಿರುದ್ಧ. ಎಚ್ ಡಿ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯದ ಒಂದು ಎಫ್ಐಆರ್ ಇದೆ, ಕಿಡ್ನಾಪ್ನ ಮತ್ತೊಂದು ಎಫ್ಐಆರ್ ಇದೆ. ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ನಾಲ್ಕನೇ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಇದೆ. ಆರು ಸಂತ್ರಸ್ತೆಯರಲ್ಲಿ ಇಬ್ಬರು ಮಹಿಳಾ ಅಧಿಕಾರಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸರ್ಕಾರಿ ಅಧಿಕಾರಿಗಳನ್ನ ಪ್ರಜ್ವಲ್ ರೇವಣ್ಣ ತಮ್ಮ ಪ್ರಭಾವ ಬಳಸಿ ಲೈಂಗಿಕವಾಗಿ ದುರುಪಯೋಗ ಮಾಡಿಕೊಂಡಿದ್ದಾರೆ ಅನ್ನುವ ಆರೋಪ ಇತ್ತು. ಸರ್ಕಾರಿ ಅಧಿಕಾರಿಗಳ ಅಶ್ಲೀಲ ವಿಡಿಯೋಗಳು ವೈರಲ್ ಆಗಿದ್ವು. ಆ ಮಹಿಳೆಯರು ಇವತ್ತು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಸರ್ಕಾರಿ ಅಧಿಕಾರಿಗಳು ಆ ವಿಡಿಯೋದಲ್ಲಿದ್ರೋ ಅವರಿಗೆ ಒಂದು ನೋಟಿಸ್ ಅನ್ನ ಕೊಡಲಾಗಿತ್ತು ಪೊಲೀಸ್ ಇಲಾಖೆಯಿಂದ, ನೀವು ಬಂದು ಹೇಳಿಕೆಯನ್ನ ಕೊಡಿ ಅಂತ. ಈಗ ಸರ್ಕಾರಿ ಮಹಿಳಾ ಅಧಿಕಾರಿಗಳು ಬಂದು ಎಸ್ ಐ ಟಿ ಮುಂದೆ ಹೇಳಿಕೆಯನ್ನ ದಾಖಲಿಸಿದ್ದಾರೆ. ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಎಫ್ಐಆರ್ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಮೂರು ಎಫ್ಐಆರ್ ಆಗಿದೆ, ಈಗ ನಾಲ್ಕನೇ ಎಫ್ಐಆರ್ ಆಗಬಹುದು. ಆರು ಜನ ಸಂತ್ರಸ್ತೆಯರು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಮೂರು ಎಫ್ಐಆರ್ ಆಗಿದೆ. ಉಳಿದ ಮೂವರ ಹೇಳಿಕೆಯನ್ನು ಆಧರಿಸಿ ಮೂರು ಎಫ್ಐಆರ್ ಮಾಡಿದ್ರೆ ಎಫ್ಐಆರ್ಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುತ್ತೆ ಪ್ರಜ್ವಲ್ ರೇವಣ್ಣ ವಿರುದ್ಧ. ನಮ್ಮ ಕ್ರೈಮ್ ಬ್ಯೂರೋ ಹೆಡ್ ರವಿಕುಮಾರ್ ನಮ್ಮ ಸಂಪರ್ಕದಲ್ಲಿದ್ದಾರೆ. ರವಿ, ಈಗಾಗಲೇ ಮೂರು ಎಫ್ಐಆರ್ ಆಗಿದೆ, ಈಗ ನಾಲ್ಕು, ಐದು, ಆರನೇ ಮಹಿಳೆ ಬ ಬಂದಿದ್ದಾರೆ ಎನ್ನುವ ಮಾಹಿತಿ ಇದೆ. ಇದು ಲೈಂಗಿಕ ದೌರ್ಜನ್ಯದ ಆರೋಪದಲ್ಲಿ ಎಫ್ಐಆರ್ ಆಗುವ ಸಾಧ್ಯತೆ ಇದೆಯಾ ಅಥವಾ ಮಹಿಳೆಯರ ಹೇಳಿಕೆ ಯಾವ ರೀತಿ ಇದೆ? ಇದರಲ್ಲೂ ಕೂಡ ತ್ರೀ ಸೆವೆಂಟಿ ಸಿಕ್ಸ್ ಆಗುವ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ರವಿ?
ಆ ಶಶಿ, ಈಗ ಆಲ್ರೆಡಿ ಎಸ್ ಐ ಟಿ ಅಧಿಕಾರಿಗಳು ಒಂದಷ್ಟು ಏನು ವೈರಲ್ ಆಗಿರುವಂತಹ ವಿಡಿಯೋಗಳನ್ನ ಶೇಖರಣೆ ಮಾಡಿದ್ದಾರೆ. ಅದರಲ್ಲಿ ಯಾರ್ಯಾರು ಮಹಿಳೆಯರು ಇದ್ರು ಅದ್ರ ಎಲ್ಲರನ್ನು ಕೂಡ ಫೈಂಡ್ ಔಟ್ ಮಾಡಿದ್ದಾರೆ. ಆ ಫೈಂಡ್ ಔಟ್ ಆದಂತಹ ಆ ವಿಡಿಯೋಗಳಲ್ಲಿ ನಾಲ್ಕು ಜನ ಸರ್ಕಾರಿ ಮಹಿಳಾ ಅಧಿಕಾರಿಗಳು ಕೂಡ ಇರುವಂತದ್ದು. ಆ ನಾಲ್ಕು ಜನ ಸರ್ಕಾರಿ ಮಧಿಕ ಮಹಿಳಾ ಅಧಿಕಾರಿಗಳು ಕೂಡ ಈಗ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದಾರೆ. ಆ ಪೈಕಿ ಇಬ್ಬರು ಅಧಿಕಾರಿಗಳು ನಿನ್ನೆ ಮಧ್ಯಾಹ್ನ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಂದು ಒಂದು ಲಿಖಿತ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ.
ಅಬಕಾರಿ ಇಲಾಖೆಯ ಇನ್ಸ್ಪೆಕ್ಟರ್ ಒಬ್ರು, ಮತ್ತೊಬ್ರು ಗೃಹ ಇಲಾಖೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಒಬ್ಬ ಮಹಿಳೆ, ಇಬ್ರು ಕೂಡ ಬಂದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಹೇಳಿಕೆಯ ಹೇಳಿಕೆಯ ಹಿಂದೆ ಜೊತೆಗೆ ಒಟ್ಟು ಮೂರು ಈಗ ಆಲ್ರೆಡಿ ಎಫ್ I R ಕೂಡ ಆಗಿರುವಂತದ್ದು. ಈ ಎರಡು ಕೂಡ ಹೊಸದಾಗಿ ಆದ್ರೆ ಎಫ್ I R ಮಾಡ್ತಾರ ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಅಧಿಕಾರಿಗಳು ಚರ್ಚೆ ನಡೆಸಿದ್ದಾರೆ. ಈ ಬೆನ್ನಲ್ಲೇ ಇವತ್ತು ಬೆಳಗ್ಗೆ ಮತ್ತೊಬ್ಬ ಸಂತ್ರಸ್ತ ಮಹಿಳೆ ಕೂಡ ಬಂದು ಎಸ್ ಐ ಟಿ ಮುಂದೆ ಹಾಜರಾಗಿ ಆ ವಿಡಿಯೋದಲ್ಲಿರುವಂತಹ ಮಹಿಳೆ ನಾನೇ, ನನಗೂ ಕೂಡ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಈಗ ದಾಖಲಾಗ್ತಾ ಇದೆ. ಬಹುಶಃ ಇದ್ರ ಬಗ್ಗೆನೂ ಕೂಡ ಇವತ್ತು ಸಂಜೆ ಮತ್ತೊಂದು ಎಫ್ I R ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಈಗ ಆಲ್ರೆಡಿ ಒಟ್ಟು ಆರು ಜನ ಸಂತ್ರಸ್ತ ಮಹಿಳೆಯರು ಈಗ ಆಲ್ರೆಡಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ, ಅಂದ್ರೆ ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ ಒಟ್ಟು ಆರು ಜನ ಮಹಿಳಾ ಆ ಸಂತ್ರಸ್ತರು ಈಗ ಆಲ್ರೆಡಿ ಹೇಳಿಕೆ ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಒಟ್ಟು ಮೂರು ಎಫ್ I R ಕೂಡ ಆಗಿರುವಂತದ್ದು.
Okay
ಬಹುಶಃ ಇವತ್ತು ಸಂಜೆ ಮತ್ತೊಂದು ಎಫ್ I R ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸರ್ಕಾರಿ ಮಹಿಳಾ ಅಧಿಕಾರಿಗಳು ಕೊಟ್ಟಂತಹ ಹೇಳಿಕೆಯನ್ನು ಆಧರಿಸಿಕೊಂಡು ಕೂಡ ಪ್ರತ್ಯೇಕವಾದಂತಹ ಎಫ್ I ಆರ್ಗಳು ಆಗುವಂತಹ ಎಲ್ಲಾ ಲಕ್ಷಣಗಳು ಕೂಡ ತುಂಬಾ ಸ್ಪಷ್ಟ ಸ್ಪಷ್ಟವಾಗಿದ್ದಾವೆ Shashi.
okay thank you Ravi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.